ಹಾಯ್, ಹಲೋ, ನಮಸ್ಕಾರ. Welcome back to my another vlog. ಈ ವ್ಲಾಗಲ್ಲಿ ನಾನು ನಿಮಗೆ ಸುತ್ತೂರು ಮಠದಲ್ಲಿ ಇವತ್ತು ಆಯೋಜನೆ ಮಾಡಿದ್ದಂತಹ ನಾಲ್ಕನೇ ಆಷಾಢ ಶುಕ್ರವಾರದ ಪ್ರಯುಕ್ತ ಚಾಮುಂಡೇಶ್ವರಿ ಪೂಜೆಯನ್ನು ಮಾಡ್ತಾಯಿದ್ರು. ಅಲ್ಲಿ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಜಾತ್ರೆ ಥರ ರೋಡ್ ಲೆಫ್ಟ್ ಸೈಡ್ ಮತ್ತು ರೈಟ್ ಸೈಡ್ ಈ ಥರ ಅಂಗಡಿ ಮಳಿಗೆಗಳನ್ನ ಮಾಡ್ಕೊಂಡಿದ್ರು. ಯಾಕಂದರೆ ಈ ಆಷಾಢ ಶುಕ್ರವಾರದ ದಿನ ಸುತ್ತೂರು ಮಠಕ್ಕೆ ತುಂಬ ಜನ ವಿಸಿಟ್ ಮಾಡ್ತಾರೆ. ಆ ರೀಸನ್ಗೋಸ್ಕರ ಅಲ್ಲಿ ಹಬ್ಬನೇ ಮಾಡ್ತಾಯಿದ್ರು ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ನಾವು ಸಣ್ಣ ಮಕ್ಕಳಿದ್ದಾವಾಗ ಜಾತ್ರೆಗಳಲ್ಲಿ ನೋಡ್ತಾ ಇದ್ವಲ್ಲ, ಆ ಥರ ಆಟಿಕೆಗಳನ್ನೆಲ್ಲ ಇಟ್ಟಿದ್ರು. ಅದನ್ನೆಲ್ಲ ನೋಡಿ ಮನಸ್ಸಿಗೆ ತುಂಬ ಖುಷಿ ಆಯಿತು. ಹಾಗೆಯೇ ನನಗೂ ನನ್ನ ಚಿಕ್ಕ ವಯಸ್ಸು ಕೂಡ ನೆನಪಾಯಿತು. ಈ ವಿಡಿಯೋ ನೋಡಿ ನಿಮಗೂ ಆ ಥರ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ. ಇಲ್ಲಿ ನೋಡ್ತಾ ಇರ್ಬೋದು, ಎಂಟ್ರೆನ್ಸ್ ಇದು. ಇದು ಸುತ್ತೂರು ಮಠದ ಎಂಟ್ರೆನ್ಸು. ಈ ಗೇಟ್ ಮೂಲಕನೇ ಸುತ್ತೂರು ಮಠದೊಳಗಡೆ ಹೋಗಬೇಕು. ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಬಂದಿದ್ದಾರೆ ಅಲ್ಲಿ ಅಂತಂದ್ಬಿಟ್ಟು. ಹಾಗೆಯೇ ಒಳಗಡೆ ಕಾಲಿಟ್ಟ ತಕ್ಷಣ ಗಿಡ ಮರ ಹಸಿರು, ಮೈಸೂರೊಳಗಡೆ ಈ ಥರದೊಂದು ಪ್ಲೇಸ್ ಇದೆ ಅಂತಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ ಮನಸ್ಸಿಗೆ. ನನಗಂತೂ ಅಲ್ಲಿಗೆ ಹೋದ ತಕ್ಷಣ ಆ ವೆದರು, ಆ ಹಸಿರು ನೋಡಿ ವಿಡಿಯೋ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ವಿಡಿಯೋ ಮಾಡಿಕೊಂಡು ಆ ವಿಡಿಯೋನ ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ನೀವೆಲ್ಲ ಕೂಡ ಅದನ್ನು ನೋಡಿ ಖುಷಿ ಪಡಲಿ ಅಂತ. ನೋಡ್ತಿರ್ಬೋದು ಇಲ್ಲಿ ನೀವು, ಹಸಿರು ಹಸಿರಾಗಿದೆ. ಎಲ್ಲರೂ ಅಲ್ಲೇ ಕುತ್ಕೊಂಡು ಹರಟೆ ಹೊಡಿತಾ ಇದ್ರು. ಆ ವೆದರ್ಗೆ ಅಲ್ಲಿ ಒಂದು ಅರ್ಧ ಗಂಟೆ ಒನ್ ಅವರ್ ಕಾಲ ಕಳೆಯೋಣ ಅಂತ ಅನಿಸುತ್ತೆ. ರೋಡಲ್ಲಿ ಟ್ರಾಫಿಕ್ ನೋಡಿ, ಆ ವೆಹಿಕಲ್ ಗಿಜಿ ಗಿಜಿ ಅನ್ನೋ ಸೌಂಡನ್ನ ಕೇಳಿ ಈ ವೆದರಿಗೆ ಬಂದರೆ ಅಥವಾ ಈ ಪ್ಲೇಸಿಗೆ ಬಂದರೆ ಮನಸ್ಸಿಗೆ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಹಾಗೆಯೇ ಇಲ್ಲೊಂದು ಕೊಳ ಇದೆ, ನೋಡ್ತಿರ್ಬೋದು ನೀವಿಲ್ಲಿ. ಕೊಳ ತುಂಬ ಚೆನ್ನಾಗಿದೆ. ಇಲ್ಲಿ ಯೋಗ ಕ್ಲಾಸ್ಗಳನ್ನೆಲ್ಲ ನಡೆಸ್ತಾರೆ ಅಂತಂದ್ಬಿಟ್ಟು ಹೇಳ್ತಾ ಇದ್ರು. ಆ ಕೊಳನ ದಾಟಿ ಹಾಗೆ ಮುಂದೆ ಹೋಯಿತು ಅಂತಂದರೆ ಅಲ್ಲಿ ಚಾಮುಂಡೇಶ್ವರಿ ಪೂಜೆಯನ್ನು ಆಯೋಜನೆ ಮಾಡಿದರು. ಸುತ್ತೂರು ಮಠದಲ್ಲಿ ಪ್ರತಿ ವರ್ಷವೂ ಕೂಡ ಆಷಾಢದ ಟೈಮಲ್ಲಿ ನಾಲ್ಕನೇ ಆಷಾಢ ಶುಕ್ರವಾರ, ಅಂದರೆ ಕಡೆಯದೇನು ಆಷಾಢ ಶುಕ್ರವಾರ ಇರುತ್ತೆ, ಆ ಶುಕ್ರವಾರ ಈ ಥರ ಚಾಮುಂಡೇಶ್ವರಿ ಪೂಜೆನ ಅರೇಂಜ್ ಮಾಡಿರ್ತಾರೆ. ಜೊತೆಗೆ ಸುತ್ತಮುತ್ತ ಯಾರ್ಯಾರು ಇರ್ತಾರೆ ಅವರೆಲ್ಲ ವಿಸಿಟ್ ಮಾಡ್ಬೋದು. ಹಾಗೆಯೇ ಎಂಟ್ರಿ ಕೂಡ ಫ್ರೀ ಇರುತ್ತೆ. ಹಾಗೆಯೇ ಅವರ ಅಂಗಸಂಸ್ಥೆಗಳಲ್ಲಿ ಕೆಲಸ ಮಾಡೋರು ಕೂಡ ಅಲ್ಲಿಗೆ ಬಂದು ವಿಸಿಟ್ ಮಾಡ್ತಾರೆ. ಹಾಗೆಯೇ ಪಬ್ಲಿಕ್ಕು ಕೂಡ ಅಲೋ ಇದೆ. ಜಾತಿ ಭೇದ ಭಾವ ಏನೂ ಇಲ್ಲದೆ ಎಲ್ಲರನ್ನೂ ಸಮಾನಾಗಿ ಕಾಣುವಂತಹ ಸುತ್ತೂರು ಮಠದಲ್ಲಿ ಈ ಒಂದು ಆಷಾಢ ಶುಕ್ರವಾರನ ನೋಡೋದೇ ಒಂದು ಹಬ್ಬ ಅಂತ ಹೇಳಬಹುದು. ಹಾಗೆಯೇ ಅಲ್ಲಿ ಪ್ರಸಾದನ ಕೂಡ ಅರೇಂಜ್ ಮಾಡಿದ್ರು. ಚಿತ್ರಾನ್ನ, ಮೊಸರನ್ನ, ಹಾಗೆಯೇ ಮೈಸೂರು ಪಾಕಿತ್ತು. ನಾವು ಅದನ್ನೆಲ್ಲ ತಿನ್ಕೊಂಡು ಬಂದ್ವಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ಮೈಸೂರವರಾಗಿದ್ದು ಈ ಸುತ್ತೂರು ಮಠನ ವಿಸಿಟ್ ಮಾಡಿದ್ದೀರಾ ಅಂತ ನನಗೊಂದ್ಸಲ ಕಮೆಂಟ್ ಮಾಡಿ ತಿಳಿಸಿ. ಅದರಿಂದ ನನಗೂ ಖುಷಿಯಾಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಿದೆ ಅಲ್ವಾ? ಹಾಗೆಯೇ ಯಾರೆಲ್ಲ ಸುತ್ತೂರು ಮಠನ ನೋಡಿಲ್ಲ ಅವರು ಕೂಡ ಹೋಗಿ ಒಂದ್ಸಲ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ, ಮನಸ್ಸಿಗೊಂಥರ ನೆಮ್ಮದಿ ಅಂತ ಅನ್ಸುತ್ತೆ. ಯಾರೆಲ್ಲ ಇನ್ನೂ ಹೋಗಿಲ್ಲ ದಯವಿಟ್ಟು ಹೋಗಿ ಒಂದ್ಸಲ ವಿಸಿಟ್ ಮಾಡಿ. See you in my next vlog. Bye.